ಅವನೊಬ್ಬ ಮೂರ್ಖ, ಸಿಎಂ siddaramaiah ಪರೋಕ್ಷ ವಾಗ್ದಾಳಿ.
ಅವನು ಯಾರೋ ಮೂರ್ಖ ಒಬ್ಬ ಹೇಳ್ತಾನೆ.
ಹೆಗಡೆ ಅವರೇ, ನಾನೇ ಸಿರ್ಸಿಗೆ ಬರ್ಲಾ ಇಲ್ಲ ನೀವೇ ಬೆಂಗಳೂರಿಗೆ ಬರ್ತೀರಾ?
ನಾನೇ ಶಿರ್ಸಿಗೆ ಬರಲ್ಲ, ಇಲ್ಲ ನೀವೇ ಬೆಂಗಳೂರಿಗೆ ಬರ್ತೀರಾ ಸರ್?
ಹೆಗಡೆ ಆಹ್ವಾನಕ್ಕೆ ಪ್ರದೀಪ್ ಈಶ್ವರ್ ಟಾಂಗ್.
ಸಂಸ್ಕೃತಿ ಅಂದ್ರೆ ಏನು? ಮನುಷ್ಯತ್ವ ಅಂತ.
Siddaramaiah ನವರೇ, ಸಂಸ್ಕೃತಿ ಸಭ್ಯತೆ ಬಗ್ಗೆ ಮಾತಾಡೋದಾದ್ರೆ ನನ್ನ ಎದುರುಗಡೆ ಬರ್ರಿ.
ಅಂತ ಮುಂಚೆ ಫಸ್ಟ್ ನನ್ನ ಜೊತೆ ಬನ್ನಿ, ಆ ಚರ್ಚೆಯಲ್ಲಿ ನೀವು ಗೆದ್ರೆ ನಾನೇ siddaramaiah ಸಾಹೇಬ್ರ ಹತ್ರ ಕರ್ಕೊಂಡು ಹೋಗ್ತೀನಿ.
ಎಸ್, ಅನಂತ್ ಕುಮಾರ್ ಹೆಗಡೆ ಸಿಎಂ siddaramaiah ಅವರಿಗೆ ಸಂಸ್ಕೃತ ಹೇಳಿಕೊಡ್ತೀನಿ ಬನ್ನಿ ಅಂತ ಸವಾಲು ಹಾಕಿದ್ದಕ್ಕೆ ಸಿಎಂ siddaramaiah ಪರೋಕ್ಷವಾಗಿ ವಾಗ್ದಾಳಿ ಮಾಡಿದ್ದಾರೆ. ಇತ್ತ ಸಿದ್ದು ಶಿಷ್ಯ ಮರಿ ಟೈಗರ್ ಪ್ರದೀಪ್ ಈಶ್ವರ್ ಅನಂತ್ ಕುಮಾರ್ ಹೆಗಡೆ ಅವರಿಗೆ ಪಂತಾಹ್ವಾನ ನೀಡಿದ್ದಾರೆ. ಸಂಸ್ಕೃತಿ ಬಗ್ಗೆ ಸಿಎಂ Siddaramaiah ನವರು ನನ್ನ ಎದುರು ಬಂದು ಮಾತನಾಡಲಿ, ಇದರ ಬಗ್ಗೆ ನಾವಿಬ್ರು ಜನರ ಮುಂದೆ ಕುಳಿತು ಚರ್ಚೆ ಮಾಡೋಣ ಅಂದಿದ್ದ ಹೆಗಡೆ ಅವರಿಗೆ ಇಂಡೈರೆಕ್ಟ್ ಆಗಿ ಟಾಂಗ್ ಕೊಟ್ಟಿದ್ದಾರೆ ಸಿಎಂ. ಬೆಳಗಾವಿಯ ಸಂಗೊಳ್ಳಿಯಲ್ಲಿ ಈ ಬಗ್ಗೆ ಮಾತನಾಡಿರುವ ಸಿಎಂ, ಮೂರ್ಖ ಒಬ್ಬ ಇದ್ದಾನೆ, ದೇಶದಲ್ಲಿ ಎಲ್ಲೆಲ್ಲಿ ದೇವಸ್ಥಾನಗಳನ್ನ ಮಾಡಿ ಹಿಂದೆಲ್ಲ ಆಗಿರ್ತಕ್ಕಂತ ತಪ್ಪುಗಳಿಗೋಸ್ಕರ ಮಸೀದಿಗಳನ್ನ ಧ್ವಂಸ ಮಾಡಿ ದೇವಸ್ಥಾನ ಕಟ್ಟುತ್ತೇವೆ ಎನ್ನುತ್ತಾನೆ. ಇತಿಹಾಸ ಇದನ್ನೆಲ್ಲ ಹೇಳುತ್ತಾ ಮೂರ್ಖ, ಮೊದಲು ದೇಶದ ಇತಿಹಾಸ ತಿಳಿದುಕೋ ಅಂತ siddaramaiah ಹೆಗಡೆ ಹೆಸರು ಹೇಳದೆ ಟೀಕಿಸಿದ್ದಾರೆ.
ಅವನು ಯಾರೋ ಮೂರ್ಖ ಒಬ್ಬ ಹೇಳ್ತಾನೆ, ದೇವಸ್ಥಾನಗಳನ್ನೆಲ್ಲ ಎಲ್ಲೆಲ್ಲಿ ದೇವಸ್ಥಾನಗಳನ್ನ ಮಾಡಿ ಹಿಂದೆ ಎಲ್ಲ ಆಗಿದ್ದಂಥ ತಪ್ಪುಗಳಿಗೋಸ್ಕರ ಎಂತ ಮಸೀದಿಗಳನ್ನ ಧ್ವಂಸ ಮಾಡಿ ದೇವಸ್ಥಾನಗಳು ಕಟ್ಟಿಸ್ತೀವಿ ಅಂತ. ಇತಿಹಾಸ ಇದೆಲ್ಲ ಹೇಳ್ತದ. ಮೂರ್ಖ, ಇಂಥ ಮೂರ್ಖರು ಕೂಡ ದೇಶದಲ್ಲಿ ಇರ್ತಾರೆ, ಅವ್ರಿಗೂ ಚಪ್ಪಾಳೆ ತಟ್ತಾರೆ. ದಯಮಾಡಿ ಸಂಗೊಳ್ಳಿ ರಾಯಣ್ಣಂತವ್ರು ಮಾತ್ರ ಚಪ್ಪಾಳೆ ತಟ್ಟಿ, ಈ ತರ ದಾರಿ ತಪ್ಪಿಸ್ತಕ್ಕಂಥವ್ರಿಗೆ ಚಪ್ಪಾಳೆ ತಟ್ಟತಕ್ಕಂಥ ಕೆಲಸವನ್ನು ಮಾಡಬಾರದು.
ಇತ್ತ ಇನ್ನೊಂದೆಡೆ ಅನಂತ್ ಕುಮಾರ್ ಹೆಗಡೆಗೆ ನಾನು ಚಾಲೆಂಜ್ ಹಾಕ್ತೀನಿ, ಚರ್ಚೆಗೆ ನಾನು ರೆಡಿ ಅಂತ ಸಿದ್ದು ಶಿಷ್ಯ ತೊಡೆ ತಟ್ಟಿ ನಿಂತಿದ್ದಾರೆ. ಅನಂತ್ ಕುಮಾರ್ ಹೆಗಡೆ ಅವರೇ, siddaramaiah ಜೊತೆ ಚರ್ಚೆಗೆ ಮೊದಲು ನನ್ನ ಜೊತೆ ಚರ್ಚೆಗೆ ಬನ್ನಿ, ಅಲ್ಲಿ ನೀವು ಪಾಸ್ ಆದ್ರೆ ನಿಮ್ಮನ್ನ siddaramaiah ಅವರ ಬಳಿ ಕರೆದುಕೊಂಡು ನಾನೇ ಹೋಗ್ತೇನೆ, ಹೀಗಂತ ಪ್ರದೀಪ್ ಈಶ್ವರ್ ಅನಂತ್ ಕುಮಾರ್ ಹೆಗಡೆ ಅವರಿಗೆ ಪಂತಾಹ್ವಾನ ನೀಡಿದ್ದಾರೆ.
ಅನಂತಕುಮಾರ್ ಹೆಗಡೆ ಅವರು ಸಂಸ್ಕೃತಿ ಬಗ್ಗೆ ಮತ್ತೆ ಬಹಿರಂಗ ಚರ್ಚೆಗೆ ನಮ್ಮ siddaramaiah ಸಾಹೇಬ್ರು ಕರೆದಿದ್ದಾರೆ. ನಾನು ಅನಂತಕುಮಾರ್ ಹೆಗಡೆ ಅವ್ರಿಗೆ ಕೇಳಕ್ ಬಯಸ್ತೀನಿ, ನೀವು ನಮ್ಮ siddaramaiah ಸಾಹೇಬ್ರ ಜೊತೆ ಚರ್ಚೆಗೆ ಬರೋದಕ್ಕಿಂತ ಮುಂಚೆ ಫಸ್ಟ್ ನನ್ನ ಜೊತೆ ಬನ್ನಿ, ಆ ಚರ್ಚೆಯಲ್ಲಿ ನೀವು ಗೆದ್ರೆ ನಾನೇ siddaramaiah ಸಾಹೇಬ್ರ ಹತ್ರ ಕರ್ಕೊಂಡು ಹೋಗ್ತೀನಿ.
ಬಹಿರಂಗ ಚರ್ಚೆಗೆ ನಾನೇ ಸಿರ್ಸಿಗೆ ಬರಲಾ ಅಥವಾ ನೀವೇ ಬೆಂಗಳೂರಿಗೆ ಬರ್ತೀರಾ ಎಂದು ಸವಾಲು ಹಾಕಿದ್ದಾರೆ. ಸಂಸ್ಕೃತಿ ಬಗ್ಗೆ ಮಾತಾಡಿದ್ರೆ ಅನಂತ್ ಕುಮಾರ್ ಹೆಗಡೆ ಅವರೇ, ಕಳೆದ ವರ್ಷ ನಮ್ಮ ದೇಶದ ಗೌರವಾನ್ವಿತ ಪ್ರಧಾನಿ narendra modi ಅವರು ಅಂಕೋಲಾಗೆ ಬಂದಾಗ ಕನಿಷ್ಠ ತಾವು ಹೋಗಿ ಸ್ವಾಗತ ಮಾಡಲಿಲ್ಲ. ಇದೇನಾ ತಮ್ಮ ಸಂಸ್ಕೃತಿ? ಇದೇನಾ ತಮ್ಮ ನಾಯಕರ ಬಗ್ಗೆ ತಮಗಿರುವ ಗೌರವ? ಶ್ರೀ ಶ್ರೀಯುತ ಅನಂತ್ ಕುಮಾರ್ ಹೆಗಡೆ ಅವರೇ ಅಂತ ನಾವು ಗೌರವ ಕೊಡ್ತೀವಿ ಅಂದ್ರೆ ಅದರರ್ಥ ನೀವು ಆ ಗೌರವಕ್ಕೆ ಯೋಗ್ಯರು ಅಂತಲ್ಲ ಅಂತ ಕಿಚಾಯಿಸಿದ್ರು. ನಮ್ಮನೆಗಳಲ್ಲಿ ಆ ಸಂಸ್ಕಾರ ಹೇಳಿಕೊಟ್ಟಿದ್ದಾರೆ, ಅದಕ್ಕೆ ಆ ಗೌರವ ಕೊಡ್ತಿದ್ದೀವಿ. ಬನ್ನಿ ಬಹಿರಂಗ ಚರ್ಚೆ ಮಾಡೋಣ, ನಾನೇ ಸಿರ್ಸಿಗೆ ಬರ್ಲಾ ಅಥವಾ ನೀವೇ ಬೆಂಗಳೂರಿಗೆ ಬರ್ತೀರಾ ಅಂತ ಸವಾಲು ಹಾಕಿದ್ದಾರೆ.
ಮತ್ತೆ ತಾವು ಸಂಸ್ಕೃತಿ ಬಗ್ಗೆ ಮಾತಾಡಿದ್ರಿ ಅನಂತಕುಮಾರ್ ಹೆಗಡೆ ಅವರೇ. ಕಳೆದ ವರ್ಷ ನಮ್ಮ ದೇಶದ ಗೌರವಾನ್ವಿತ ಪ್ರಧಾನಿಗಳಾದ narendra modi ಅವರು ಅಂಕೋಲಕ್ಕೆ ಬಂದಾಗ ಕನಿಷ್ಠ ತಾವು ಹೋಗಿ ಸ್ವಾಗತ ಮಾಡ್ಲಿಲ್ಲ. ಇದೇನಾ ತಮ್ಮ ಸಂಸ್ಕೃತಿ? ಇದೇನಾ ತಮ್ಮ ನಾಯಕನ ಬಗ್ಗೆ ತಮಗಿರೋ ಗೌರವ?
ಶ್ರೀಯುತ ಅನಂತಕುಮಾರ್ ಹೆಗಡೆ ಅವರೇ, ನಿಮ್ಗೆ ಗೌರವ ಕೊಟ್ಟು ಮಾತಾಡ್ತಿದೀವಿ, ಅದರ ಅರ್ಥ ನೀವು ಆ ಗೌರವಕ್ಕೆ ಯೋಗ್ಯರು ಅಂತಲ್ಲ. ನಮ್ಮ ಮನೆಗಳಲ್ಲಿ ಸಂಸ್ಕಾರ ಹೇಳ್ಕೊಟ್ಟಿದ್ದಾರೆ, ಅದಕ್ಕೆ ಗೌರವ ಕೊಡ್ತಿದೀವಿ. ಬನ್ನಿ ಬಹಿರಂಗ ಚರ್ಚೆಗೆ. ನಾನೇ ಶಿರ್ಸಿಗೆ ಬರಲ್ಲ, ಇಲ್ಲ ನೀವೇ ಬೆಂಗಳೂರಿಗೆ ಬರ್ತೀರಾ ಸರ್?
ಇದೇ ವೇಳೆ siddaramaiah ಮತ್ತು dk shivakumar ನಮ್ಮ ನಾಯಕರು, ಅವರ ಬಗ್ಗೆ ಯಾರೇ ಮಾತಾಡಿದ್ರು ನಾವು ಸುಮ್ಮನೆ ಇರಲ್ಲ, ಅವರಿಬ್ರು ನನ್ನ ಎರಡು ಕಣ್ಣುಗಳಿದ್ದಂತೆ, ಇದು ನಾಯಕರಿಗೆ ಕೊಡುವ ಗೌರವ ಅಂತ ಹೇಳಿದ್ರು.
ನಾನು siddaramaiah ಸಾಹೇಬ್ರು, DK ಸಾಹೇಬ್ರು ಇಬ್ಬರ ಮುದ್ದಿನ ಹುಡುಗ. ನನ್ನ ರಾಜಕೀಯ ಜೀವನದ ಎರಡು ಕಣ್ಣುಗಳು ನಮ್ಮ siddaramaiah ಸಾಹೇಬ್ರು, DK ಸಾಹೇಬ್ರು. ಅವರಿಬ್ಬರ ಬಗ್ಗೆ ಯಾರು ಮಾತಾಡಿದ್ರು ನಾವಂತೂ ಸುಮ್ಮನೆ ಕುತ್ಕೊಳ್ಳಲ್ಲ. ಅಧಿಕಾರದಲ್ಲಿ ಇರದೇ ಇರತಕ್ಕಂಥ ಅವ್ರಿಗೆ ಇಷ್ಟ ಇರ್ಬೇಕಾದ್ರೆ, ದಿಮಾಕ್ ಇರ್ಬೇಕಾದ್ರೆ ನಮಗೂ ಒಂದಷ್ಟು ಇರುತ್ತಲ್ಲ ಗೌರವ, ಪ್ರತಿಷ್ಠೆ ಎಲ್ಲ. Thank you sir.
ಒಟ್ಟಿನಲ್ಲಿ ದೇಶದ ಎಲ್ಲ ಧರ್ಮೀಯರು ಸಮಾನರಾಗಿ ಬಾಳಬೇಕು, ಧರ್ಮ ಧರ್ಮಗಳಲ್ಲಿ ಬಿರುಕು ಹಚ್ಚಬಾರದು ಅಂತ ಕಿವಿ ಮಾತು ಹೇಳಬೇಕಾದ ನಾಯಕರು ಹೀಗೆ ಸಂಸ್ಕಾರ, ಚರ್ಚೆ, ಸವಾಲು ಅಂತ ಒಬ್ಬರಿಗೊಬ್ಬರು ಆರೋಪ ಪ್ರತ್ಯಾರೋಪ ಮಾಡ್ತಿರುವುದು ಎಷ್ಟು ಸರಿ? ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.